ನೋಡಿ ವೀಕ್ಷಕರೇ, ಹೂವು ಆಗುವುದಕ್ಕೆ ಮೊದಲು ನೋಡಿ ಈ ಮೊಗ್ಗೆ ನೋಡಿ, ಮಲ್ಲಿಗೆ ತರ ನೋಡಿ ಈ ರೀತಿ ಬರ್ತಾ ಇದೆ ನೋಡಿ.
ಮಲ್ಲಿಗೆ.
ಇಲ್ಲೆಲ್ಲ ಮಳೆ ಬಿದ್ದೆಲ್ಲ ಹೋಗಿದೆ ನೋಡಿ. ಆ ನಂತರದ್ದು ನಿಮಗೆ ನೋಡಿ ವೀಕ್ಷಕರೇ, ಈ ಕಾಪಿಯ ಒಂದು ಹೂ ನೋಡಿ, ನೋಡಿ ಸೇವಂತಿಗೆ ಹೂವು ತರ ಇದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಈ ಹೂವಿನ. ನಮ್ಮ ಜೊತೆ ಈಗ ಇದ್ದಾರೆ ರಾಕೇಶ್ ಅಂದ್ರಾದೆ. ಇವರ ಈ ತೋಟಕ್ಕೆ ನಾವು ಬಂದಿದ್ದೇವೆ. ಸಂಪೂರ್ಣವಾದ ಒಂದು ಕಾಪಿಯನ್ನು ಮತ್ತು ಸಿಲ್ವರ್ ಮರವನ್ನು ಹಾಗೆ ಕರಿಮೆಣಸನ್ನು ಬೆಳೀತಾ ಇದ್ದಾರೆ. ಇವರ ಕಾಪಿಯ ಒಂದು ಬೆಳೆ ಹೇಗೆ ಇದೆ ಮತ್ತು ಅದರ ಒಂದು ಸಂಸ್ಕರಣೆ ಎಲ್ಲ ಏನೆಲ್ಲ ಮಾಡ್ತಾರೆ ಅದೆಲ್ಲ ನಾವು ನಿಮಗೆ ಮಾಹಿತಿ ನೀಡ್ತೇವೆ. ನೋಡಿ, ಇಲ್ಲಿ ಕಾಪಿ ಕೊಯ್ತಾ ಇದ್ದಾರೆ. ಈ ಕಾಪಿ ಕೊಯ್ಯುವಂತಹ ಸೀಸನ್ ಇದು ನೋಡಿ. ಈ ಕಾಪಿಯನ್ನು ಎಷ್ಟು ಚೆನ್ನಾಗಿ ಒಂದು ಬಂದಿದೆ ನೋಡಿ, ಎಲ್ಲ ಹಣ್ಣಾಗಿದೆ. ಇದನ್ನೆಲ್ಲ ಈಗ ಕೊಯ್ತಾ ಇದ್ದಾರೆ. ಆ ಕಾರಣ ನಾವು ಇಲ್ಲಿ ಬಂದಿದ್ದೇವೆ. ರಾಕೇಶ್ ರವರೇ, ಈ ಕಾಪಿಯ ಹೆಸರೇನು ಮತ್ತು ಇದರ ಮಾಹಿತಿ?
ಈ ಈ ಕಾಫಿ ಹೆಸರು ಅರಬಿಕಾ.
ಹ್ಮ್
ಇದು ವರ್ಷಕ್ಕೆ ಒಮ್ಮೆ ಬಿಡೋದು.
ಹ್ಮ್
ಹ್ಮ್ ಇದು ಮಳೆ ಬೇಸಿಗೆ ಡಿಸೆಂಬರ್ ತಿಂಗಳಲ್ಲಿ ಕಟಾವಿಗೆ ಬರ್ತದೆ.
ಡಿಸೆಂಬರಲ್ಲಿ.
ಡಿಸೆಂಬರಲ್ಲಿ ಮೊದಲಿಗೆ ಇದು ಮಳೆ ಬಂದಾಗ ಹೂವು ಆಗ್ತದೆ.
ಹಾ ಹಾ
ಯಾವಾಗ? ಈ ಮೇಯಲ್ಲಿ. ಮೇಯಲ್ಲಿ ನೀರು ಫಸ್ಟು ನೀರು ಕೊಡಬೇಕು, ಆಮೇಲೆ ಮೊಗ್ಗಾಗ್ತದೆ. ಮೊಗ್ಗಾಗಿದ್ಮೇಲೆ ಹೂ ಬಾಡೋಗುತ್ತೆ.
ಹ್ಮ್
ಬಾಡೋಗಿದ್ಮೇಲೆ ಮತ್ತೆ ಒಂದು ಸರಿ ನೀರು ಕೊಡಬೇಕು.
ಹ್ಮ್
ಆವಾಗ ಅದು ಪ್ಯಾಕಿಂಗ್ ಅಂತಾರೆ, ಪ್ಯಾಕಿಂಗ್ ಆಗ್ತದೆ.
ಹ್ಮ್
ಅದ್ರ ಮೇಲೆ ಹೂವು ಆಗ್ತದೆ. ಡಿಸೆಂಬರ್ ಟೈಮಲ್ಲಿ ಕುಯ್ಯಕ್ಕೆ ಬರ್ತದೆ.
ಹಾ
ಇದಕ್ಕೆ ಎರಡು ವರ್ಷಕ್ಕೆ ಎರಡು ಸರಿ ಔಷಧಿ ಕೊಡಬೇಕು, ಸ್ಪ್ರೇ.
ಯಾವುದೆಲ್ಲ ಔಷಧಿ ಕೊಡ್ತೀರಿ ನೀವು?
ಇದಕ್ಕೆ ಆಮ್ಲ ಅಂತ ಒಂದು ಬಡ್ಡೆಗೆ ಹಚ್ತೀವಿ, ಮತ್ತೆ ಒಂದು ಸ್ಪ್ರೇ ಮಾಡ್ತೇವೆ.
ಹ್ಮ್ ಹ್ಮ್
ಮತ್ತೆ ಹಣ್ಣಾಗ್ಲಿಕ್ಕೆ ಮೇಲು ತುತ್ತು ಸುಣ್ಣ ಇದಕ್ಕೆ ಹಾಕ್ತೇವೆ.
ಹ್ಮ್ ಇದೆಲ್ಲ ಒಮ್ಮೆಲೆ ಈ ಕಟಾವಿಗೆ ಬರ್ತದಾ?
ಇಲ್ಲ, ಮೂರು ಸತಿ ಬರ್ತದೆ ಕಟಾವಿಗೆ, ಮೂರು ಸತಿ ಬರ್ತದೆ.
ಹಾ, ಮೂರು ಸಾವಿರ ಹಾ ಅಲ್ವಾ?
ಸ್ಟೆಪ್ ಬೈ ಸ್ಟೆಪ್ ಬರ್ತದೆ. ಹಾ, ಫಿಫ್ಟೀನ್ ಡೇಸ್ ಗ್ಯಾಪಲ್ಲಿ ಬರ್ತದೆ
ಇದರ ನೋಡಿ, ಇದರಲ್ಲಿ ಈಗ ನೀವು ಹಣ್ಣಾದದ್ದು ಮಾತ್ರ ನೀವು ಕೊಯ್ಲು ಮಾಡ್ತೀರಿ ಅಲ್ವಾ?
ಕೊಯ್ಯೋದು. ಹ್ಮ್
ಈ ಕಾಪಿಯ ಹೆಸರೇನು, ಇದರ ಒಂದು ಕಾಸ್ಟ್ ಎಲ್ಲ ಹೇಗಿದೆ, ನಿಮ್ಗೆಲ್ಲ ಹೇಗೆ ಮಾರ್ಕೆಟ್ ಸಿಗ್ತದೆ?
ಇದು ಓಪನ್ ಮಾರ್ಕೆಟಿಂಗ್.
ಹ್ಮ್
ಅವತ್ತು ಡೈಲಿ ಮಾರ್ಕೆಟ್ ಇದು. ಕಾಫಿ ಏನ್ ರೇಟ್ ಇರುತ್ತೆ ಆ ರೇಟಿಗೆ ಸಿಗ್ತದೆ.
ಹ್ಮ್ ಈಗ ನಿಮ್ಗೆ ಪ್ರೆಸೆಂಟ್ ಈಗ ಸೀಸನ್ ಅಲ್ವಾ?
ಈಗ ಫಿಫ್ಟಿ ಕೆ ಜಿಗೆ ಅಬೌಟ್ ಟ್ವೆಂಟಿ ಏಟ್ ತೌಸಂಡ್ ಇದೆ.
ಹಾ ಹಾ
ಇದು ಪಾಸ್ಮೇಟ್ ಮಾಡ್ಬೇಕು. ಇದು ಈ ತರ ಇದು ಮತ್ತೆ ಪಲ್ಪರಿಗೆ ಕೊಡ್ಬೇಕು ಈ ಕಾಫಿನ.
ಹಾ ಈಗ ಇದನ್ನು ಕೊಂಡೋಗಿ ನೀವು ಏನ್ ಮಾಡ್ತೀರಿ?
ಇದು ಮತ್ತೆ ಪಲ್ಪರಿಗೆ ಕೊಡ್ತೇವೆ ಕಾಫಿ.
ಹಾ
ಇದು ಮತ್ತೆ ಚರಿ ಆಗ್ತದೆ. ಚರಿ ಆಗಿದ್ದು ಮತ್ತೆ ಮಾರೋದು, ಮಾರ್ಕೆಟಿಗೆ ಮಾಡೋದು.
ಹಾ ಹಾ ಅದು ನೀವು ಪಲ್ಪರ್ ಮಾಡಿ ಮನೆಗೆ ತರ್ತೀರಾ, ಒಣಗಿಸ್ತೀರಾ?
ಹೌದು, ಮತ್ತೆ ಒಣಗಿಸ್ಬೇಕು. ಮೂರು ಬಿಸಿಲು ಒಣಗಿಸ್ಬೇಕು, ಮೂರು ಇಲ್ಲ ನಾಲ್ಕು ಬಿಸಿಲು ಒಣಗಿಸ್ಬೇಕು.
ಪಲ್ಪರ್ ಅಂದ್ರೆ ಇದರ ಮೇಲಿನ ಈ ತೊಗಟೆ ತೊಗಟೆಯನ್ನು ಅದು ಮಿಷಿನ್ ಅಲ್ಲಿ ತೆಗೆಯುವುದು ಅಲ್ವಾ?
ಸಿಪ್ಪೆ ಸಿಪ್ಪೆ ತೆಗಿಬೇಕಾಗ್ತದೆ, ಮಿಷಿನಲ್ಲಿ ತೆಗಿಯೋದು.
ಈ ಅಕ್ಕಿಯನ್ನು ಭತ್ತವನ್ನು ಅಕ್ಕಿ ಮಾಡಿದಾಗೆ.
ಹೌದೌದು, ಬೇರೆ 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 ಬೇರೆ. ಈ ರೆಡ್ ಬೇರೆ ಹೋಗ್ತದೆ, ಕಾಳು ಬೇರೆ ಬರ್ತದೆ.
ಹಾ, ಈ ರಡ್ಡೆಗೆ ವ್ಯಾಲ್ಯೂ ಇದಿಲ್ಲಲ್ಲ?
ರೆಡ್ ಅದು ಪೇಪರ್, ಅದು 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 ಸಿಪ್ಪೆ, ಅದು ವೇಸ್ಟ್, ಅದು
ಹಾ ಹಾ ಅದು ವೇಸ್ಟ್ ಅಲ್ವಾ? ಹಾ, ನಂತರದ್ದು ನಿಮ್ಮ ಒಣಗಿಸಿದ ನಂತರ ನೀವು ಮಾರ್ಕೆಟ್ಗೆ ಅದಕ್ಕೆ ಹೇಗೆ ಸಿಗ್ತದೆ ನಿಮಗೆ?
ಮಾರ್ಕೆಟಿಗೆ ಹಾಕೋದು. ಹೌದೌದು, ಅದು ಇಪ್ಪತ್ತೆಂಟು ಸಾವಿರ ಈಗ ಮಾರ್ಕೆಟಿಂಗ್ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಲ್ಲ, ಫಿಫ್ಟಿ ಕೆ ಜಿಗೆ.
ಕ್ವಿಂಟಲ್ಗೆ ಐವತ್ತು ಕೆ ಜಿಗೆ ಇಪ್ಪತ್ತ ಎಂಟು ಸಾವಿರ.
ಹಾಂ, ಈಗ ಮಾರ್ಕೆಟಿಂಗ್ ಎಂಟು ಸಾವಿರ ಇದೆ.
ಒಂದು ಕ್ವಿಂಟಲ್ ಆಗಲಿಕ್ಕೆ ಎಷ್ಟು ಸಸಿ ಬೇಕು
ಒಂದು ಕ್ವಿಂಟಲ್ ಆಗ್ಲಿಕ್ಕೆ ನಿಮಗೆ ಒಂದು ಒಂದು
ಈ ತರ ಬರಬೇಕಾದ್ರೆ ಈಲ್ಡ್?
ನೂರೈವತ್ತು ಸಸಿ ಬೇಕಾಗ್ಬೋದು.
ನೂರೈವತ್ತು ನೂರೈವತ್ತು ಸಸಿಗೆ ಎಷ್ಟು ವಿಸ್ತೀರ್ಣ ಜಾಗ ಬೇಕು?
ಸಸಿ ಬೇಕಾಗ್ತದೆ. ನೂರೈವತ್ತಕ್ಕೆ ಒಂದು ಒಂದು ನಾ ಇಪ್ಪ ಹಾಂ ಐವತ್ತು ಸೆನ್ಸು ಬೇಕಾಗ್ತದೆ.
ಐವತ್ತು ಸೆನ್ಸು ಬೇಕಾ ಅಲ್ವಾ?
ಹ್ಞೂ
ಎರಡನೇದು, ಈ ಗಿಡ ಈಗ ನೆಟ್ಟು ಎಷ್ಟು ದಿನಗಳಿಂದ ಇಳುವರಿ ಕೊಡ್ತದೆ?
ಇದು ಮೂರು ವರ್ಷಕ್ಕೆ ಇಳುವರಿ ಬರ್ತದೆ. ಮೂರು ವರ್ಷಕ್ಕೆ.
ಮೂರು ವರ್ಷಕ್ಕೆ ಅಲ್ವಾ?
ಹ್ಞೂ
ಇದಕ್ಕೆ ಏನೆಲ್ಲ ಗೊಬ್ಬರ ಕೊಡ್ತೀರಿ ನೀವು?
ನಾವು ಗೌರ್ಮೆಂಟ್ ಗೊಬ್ಬರ ಕೊಡ್ತೇವೆ, ಟ್ವೆಂಟಿ ಟ್ವೆಂಟಿ ಮತ್ತೆ ಯೂರಿಯಾ, ಪೊಟ್ಯಾಶು ಮೂರು ಮಿಕ್ಸ್ ಮಾಡಿ ಈಗ ಹಾಕ್ತೀವಿ, ಬುಡಕ್ಕೆ ಹಾಕ್ತೀವಿ.
ಹ್ಮ್ ಬುಡಕ್ಕೆ ಕೊಡ್ತೀರಿ. ವರ್ಷಕ್ಕೆ ಒಂದು ಸಲಿಯಾ ಎರಡು ಸಲ ಕೊಡ್ತೀರಿ?
ವರ್ಷಕ್ಕೆ ಎರಡು ಸಲ. ಕೆಲವರು ಮೂರು ಸತಿ ಕೊಡ್ತಾರೆ, ಕೆಲವರು ಎರಡು ಸರಿ ಕೊಡ್ತಾರೆ.
ಹಾ, ಮತ್ತೆ ಈ ಅಟ್ಟಿ ಗೊಬ್ಬರ ಅದು ಸಾವಯವ ಗೊಬ್ಬರ ಯಾವುದು ಕೊಡುದಿಲ್ಲ?
ಈಗ ಕೊಡ್ತೀವಿ ಸಾವಯವ ಗೊಬ್ಬರ, ದನದ ಗೊಬ್ಬರ ಕೊಡ್ತೀವಿ, ಕುರಿ ಗೊಬ್ಬರ ಕೊಡ್ತೀವಿ, ಈ ಥರ ಗೊಬ್ಬರ ಕೊಡ್ತೀವಿ.
ಕೊಡ್ತೀರಾ? ಹಾ, ಈಗ ನಿಮ್ಮ ತೋಟದಲ್ಲಿ ಎಷ್ಟು ಗಿಡಗಳಿವೆ?
ನಮ್ಮದು ಒಂದು ನಾಲ್ಕು ಸಾವಿರ ಗಿಡ ಇದೆ ತೋಟದಲ್ಲಿ.
ನಾಲ್ಕು ಸಾವಿರ ಇದೆ.
ಹ್ಞೂ
ನಿಮ್ಗೆ ಎಷ್ಟು ಲೇಬರ್ ಬೇಕಾಗ್ತದೆ?
ನಮಗೆ ವರ್ಷಕ್ಕೆ ವರ್ಷಕ್ಕೆ ಒಂದು
ಹೌದು, ಟೋಟಲಿ ಲೇಬರ್ ಎಷ್ಟು ಬೇಕಾಗ್ಬೋದು?
ನಮಗೆ ಒಂದು ನೂರು ಲೇಬರ್ ಬೇಕಾಗ್ತದೆ.
ನೂರು ಲೇಬರ್ ಅಲ್ವಾ?
ಹಾಂ, ನಾವೇ ಮಾಡ್ತೀವಿ.
ಬಾಕಿದು ನೀವೇ ಮಾಡ್ತೀರಿ. ಈ ನೀರು ಕೊಡ್ಲಿಕ್ಕೆ, ಮದ್ದು ಕೊಡ್ಲಿಕ್ಕೆ.
ಹೌದು, ಎಲ್ಲ ನಾವು ಮಾಡ್ತೀವಿ. ಮದ್ದು ಕೊಡ್ಲಿಕ್ಕೆ ಬರ್ತಾರೆ ಜನ.
ಹಾ,
ಹ್ಮ್
ನಂತರ ನಿಮ್ಮ ಇದರಲ್ಲಿ ಈಗ ನಾಲ್ಕು ಸಾವಿರ ಮೇಲೆ ಉಂಟು ಹೇಳಿದ್ರಿ. ನಿಮ್ಗೆ ಟೋಟಲ್ ಆಗಿ ಕೊಯ್ಲು ಎಂಡ್ ಆಗುವಾಗ ಎಷ್ಟು ಫಸಲು ಸಿಗ್ತದೆ ಕ್ವಿಂಟಲ್ ಒಣಗಿಸಿದ್ದು?
ಹ್ಮ್ ಈ ವರ್ಷ ನಮಗೆ ಇಳುವರಿ ಕಮ್ಮಿ.
ಹ್ಮ್
ಹೋದ ವರ್ಷ ಚೆನ್ನಾಗಿತ್ತು ಇಳುವರಿ.
ಹ್ಮ್
ಒಂದು ವರ್ಷ ಇಳುವರಿ ಜಾಸ್ತಿ ಬಂದ್ರೆ ಒಂದು ವರ್ಷ ಕಮ್ಮಿ ಬರ್ತದೆ ಇಳುವರಿ.
ಹ್ಮ್ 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 ಅಲ್ಲ, ಈ ವರ್ಷ ಅಂದಾಜು ಎಷ್ಟು ಬರ್ಬೋದು?
ಹಂಗೆ ಈ ವರ್ಷ ಒಂದು ಒಂದು ಏಳು ಎಂಟು ಕ್ವಿಂಟಲ್ ಆಗ್ಬೋದು. ಅರೋಬಸ್ಟ, ಅರಬಿಕಾ ಸಾರಿ.
ಹಾ, ಅರೇಬಿಕಾ ಇದಕ್ಕೆ ರೇಟ್ ಜಾಸ್ತಿ ಉಂಟಲ್ಲ, ಇದಕ್ಕೆ ಎಷ್ಟು ಸಿಗ್ತದೆ ನಿಮಗೆ ಒಣ?
ಹಾಂ ಹಾಂ ಇದಕ್ಕೆ ರೇಟ್ ಜಾಸ್ತಿ ಉಂಟು. ಏನು ಇದು ಅದೇ ಫಿಫ್ಟಿ ಕೆ ಜಿ ಟ್ವೆಂಟಿ ಏಟ್ ತೌಸಂಡ್ ಸಿಗ್ತದೆ.
ಹೌದು, ಎಷ್ಟು ಸಿಗ್ತದೆ? ಹಾ, ಅದಕ್ಕೆ ರೋಬಸ್ಟಕ್ಕೆ
ರೋಬಸ್ಟಾಗಿ ಕಮ್ಮಿ ಇರ್ತದೆ. ಅದು ಪಾಸ್ಮೆಂಟ್ ಮಾಡಿದ್ರೆ ಜಾಸ್ತಿ ಇರ್ತದೆ, ಪಾಸ್ಮೆಂಟ್ ಮಾಡಿಲ್ಲ ಕಮ್ಮಿ ಇರ್ತದೆ.
ಹಾ ಎಷ್ಟು ಕಮ್ಮಿ ಅಂದ್ರೆ ಒಂದು ಹತ್ತು ಸಾವಿರ ಅಷ್ಟೇ.
ಕಮ್ಮಿ ಅಂದರೆ ಹತ್ತು ಸಾವಿರ ಚಿಲ್ಲರೆ ಇರ್ತದೆ. ಹ್ಞೂ ಮೊದಲು ಹಳೆ ರೇಟು ಎರಡು ಸಾವಿರ ಚಿಲ್ಲರೆ ಇತ್ತು ಅದಕ್ಕೆ.
ಹಾ, ಇದು ಇದು ಹಾ ಇದು ನೋಡ್ಲಿಕ್ಕೆ ಅದು ದೊಡ್ಡದು ಇರ್ತದೆ, ಇದು ಸಣ್ಣದು ಇರ್ತದೆ ಅಲ್ವಾ ಸ್ವಲ್ಪ?
ಹೌದು, ಇಲ್ಲ ರೋಬಸ್ಟ ಸಣ್ಣ ಕಾಯಿ, ಅರಬಿಕಾ ದೊಡ್ಡ ಕಾಯಿ.
ಹ್ಮ್ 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 ಹ್ಮ್. ಆ, ಇದು ನಮ್ಮ ಈಚೆ ಸೌತ್ ಕೆನರಾ, ಮಂಗಳೂರು ಅಥವಾ ಉಡುಪಿ, ಕಾಸರಗೋಡು ಆ ಲೈನ್ ಇದು ಇಳುವರಿ ಆಗ್ಬೋದಾ?
ಡೌಟ್ ಬರಲಿಕ್ಕೆ ಡೌಟ್ ಇದೆ.
ಇಂಥ ವೆದರ್ ಆಗ್
ಸೆಕೆ ಅಲ್ಲಿ ಜಾಸ್ತಿ ಅಲ್ಲ, ಅದಕ್ಕೆ ಬರಲ್ಲ ಅಲ್ಲಿ, ಹೀಟ್ ಜಾಸ್ತಿ ಅಲ್ಲ.
ಕಾಪಿ ಆಗ್ತದೆ, ಇಷ್ಟೇ ಆಗುದಿಲ್ಲ.
ಕಾಫಿ ಆಗ್ತದೆ, ಇಷ್ಟು ಕಾಫಿ ಆಗಲ್ಲ, ಇಳುವರಿ ಎಲ್ಲ ಕಮ್ಮಿ ಆಗ್ತದೆ.
ಓಕೆ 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 ಮತ್ತೆ ನಿಮಗೆ ಕರಿಮೆಣಸೆಲ್ಲ ಇದೆಲ್ಲ, ಕರಿಮೆಣಸದ್ದು ಹೇಗೆ ನಿಮ್ಮ ಇಳುವರಿ?
ಕರಿಮೆಣಸು ವರ್ಷಕ್ಕೆ ಒಂದ್ಸೆ ಒಂದು ಒಂದು ಸರಿ.
ಹ್ಮ್
ಅದು ತುಂಬಾ ಗಿಡ ಇತ್ತು, ಈಗ ಸುಮಾರು ರೋಗ ಬಂದು ಎಲ್ಲ ಹೋಯ್ತು.
ಹ್ಮ್ ನೀವು ಈ ಮರವನ್ನು, ಸಿಲ್ವರ್ ಮರವನ್ನು ನೀವು ಈ ಕರಿಮೆಣಸಿಗೆ ನೆಟ್ಟದ್ದ ಅಥವಾ ಇದು ಇದು ಕೃಷಿಯೇ?
ಕರಿಮೆಣಸಿಗೆ ನೆಟ್ಟದ್ದು, ಈ ಕರಿಮೆಣಸಿಗೆ ಕರಿಮೆಣಸಿಗೆ ನೆಟ್ಟದ್ದು.
ಹಾ,
ಇದು ಈಗ ಕರಿಮೆಣಸು ಎಲ್ಲ ಸತ್ತೋಗ್ಬಿಟ್ಟಿದೆ.
ಅಲ್ಲ, ಇದು ಸಹ ಒಂದು ಕೃಷಿ ಅಲ್ವಾ ನಿಮ್ದು? ಒಂದು ಮರಕ್ಕೆ ಇಷ್ಟೊಂದು ರೇಟ್ ಇರ್ತದಲ್ಲ.
ಹೌದೌದೌದು, ಇದು ಸ ಅದು ಸೇಫ್ಟಿ. ಅದು ಒಂದು ಮರಕ್ಕೆ ಸಾವಿರದ ಇನ್ನೂರು ಸಾವಿರದ ಐನೂರು ದಪ್ಪ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್ ಎಷ್ಟು ತೋರ ಇದ್ರೆ? ಒಂದು ಎರಡು ಫೀಟ್,
ಅದು ಅಂದಾಜು ನೀವು ಮೂರು ಫೀಟ್ ಮೇಲೆ ಇದ್ರೆ ಟೂ ತೌಸಂಡ್ ಮೇಲೆ ಸಿಗ್ತದೆ ರೇಟ್.
ಎರಡು ಸಾವಿರ ಅಲ್ವಾ?
ಹ್ಮ್
ಖಂಡಿತ. ನೀವು ಕೊಯ್ಲು ಮಾಡಿದಂತ ಕಾಫಿಯನ್ನು ನಾವು ತೋರಿಸುವ ಅಲ್ಲಿ ನೋಡಿ ವೀಕ್ಷಕರೇ, ನೋಡಿ ಎಷ್ಟು ಚೆನ್ನಾಗಿ ಕಾಫಿ ಇದೆ ನೋಡಿ. ಇದು ಯಾವುದು ಹೇಳಿದ್ರಿ ನೀವು?
ರೋಬಸ್ಟ, ಅರಬಿಕಾ ಅರಬಿಕಾ
ರೋ ಅರಬಿಕಾ, ಅರಬಿಕಾ ಎನ್ನುವಂತ ಕಾಫಿ ನೋಡಿ. ಈ ತರದ್ದು ಇಲ್ಲಿಂದ ಈ ತೋಟದಿಂದ ರೆಡಿ ಆಗ್ತದೆ. ಅಂದ್ರೆ ಆ ಗಿಡದಿಂದ ಹಣ್ಣಾದದ್ದು ಈ ತರ ಕೊಯ್ಲು ಮಾಡಿ ಇಲ್ಲಿಂದ ಇದನ್ನು ಏನ್ ಮಾಡ್ತೀರಿ ನೀವು?
ಇದು ಪಾಸ್ಮೆಟಿಗೆ, ಇದು ಚರಿ, ಇದು ಪಲ್ಪರಿಗೆ ಕೊಡ್ತೇವೆ.
ಪಾಸ್ಮಿಟ್ ಅಂದ್ರೆ ಅದ್ ಪಲ್ಪರಿಗೆ ಅಂದ್ರೆ ಇದರ ಹೊರಗಿನ ಕವಚವನ್ನು ರಿಮೂವ್ ಮಾಡ್ಲಿಕ್ಕೆ ಕೊಡ್ತಾರೆ. ನಂತರ ಇದನ್ನು ಒಣಗಿಸ್ತಾರೆ. ಎಷ್ಟು ದ ಎಷ್ಟು ದಿನ ಒಣಗಿಸ್ಬೇಕು ಇದು?
ಒಣಗಿಸ್ಬೇಕು, ನಾ ಫೋರ್ ಡೇಸ್ ಒಣಗಿಸ್ಬೇಕು, ಒಣಗಿಸ್ಬೇಕು.
ಹಾ, ನಾಲ್ಕು ದಿವಸ ಕ್ಲೀನ್ ಆಗಿ.
ಹೌದು, ಅದು ಮಾಸ್ಟರ್ ಬರ್ತದೆ.
ಆ ಹಾ
ಅಲ್ಲಿ ಡಿಗ್ರಿ ಕಮ್ಮಿ ಅಂತಂದ್ರೆ ರೇಟ್ ಕಮ್ಮಿ ಕೊಡ್ತಾರೆ ನಮಗೆ.
ಹಾ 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 ನಂತರದ್ದು ನೀವು ಮಾರ್ಕೆಟ್ಗೆ ನೀವು ಇದು ಉಡಿ ಮಾಡ್ಲಿಕ್ಕೆ ಆಗುದಿಲ್ವಾ ನಿಮ್ಗೆ?
ಮಾರ್ಕೆಟಿಗೆ ಹಾಕೋದು
ಮಿಷಿನರಿ ತುಂಬಾ.
ಮಾಡ್ಬೋದು, ಮಿಷಿನಲ್ಲಿ ಕೊಟ್ಟರೆ ಉಡಿ ಮಾಡಿ ಕೊಡ್ತಾರೆ.
ಆ ಉಡಿ ಮಾಡುವ ಮೊದಲೆಲ್ಲ ಇದು ಬೇಯಿಸ್ಲಿಕ್ಕೆ ಉಂಟಾ, ಡ್ರೈ ಮಾಡ್ಲಿಕ್ಕೆ ಉಂಟಾ?
ಇಲ್ಲ, ಎಂತ ಮಾಡ್ಲಿಕ್ಕೆ ಇಲ್ಲ, ಅದು ಇಲ್ಲ ಇಲ್ಲ ಅಲ್ಲಿ ಮಿಲ್ಲಲ್ಲಿ ಮಾಡ್ತಾರೆ ಫ್ರೈ, ಇಲ್ಲಿ ಮಾಡೋದಿಲ್ಲ.
ಹಾ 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 ಖಂಡಿತ ನೋಡಿ ವೀಕ್ಷಕರೇ, ಒಂದು ಕಾಫಿಯ ಬೆಳೆ, ನಾವು ಕಾಫಿ ಪೌಡರ್ ಅಂತ ಹೇಳ್ತೇವೆ ನೋಡಿ. ಈ ತರ ಇಲ್ಲಿಂದ ತಯಾರಾಗಿ, ಕೃಷಿಕರ ಕೈಯಿಂದ ತಯಾರಾಗಿ ಇದು ಮಾರ್ಕೆಟ್ಗೆ ಹೋಗಿ ಅಲ್ಲಿಂದ ಪೌಡರ್ ಆಗಿ ಪ್ಯಾಕೆಟ್ ಆಗಿ ನಮಗೆ ಬರ್ತಾ ಇದೆ ನೋಡಿ. ಎಷ್ಟು ಒಂದು ಚೆನ್ನಾಗಿದೆ ನೋಡಿ, ಆ ತುಂಬಾ ಚೆನ್ನಾಗಿದೆ. ಈ ಸಲ ಇಳುವರಿ ಕಮ್ಮಿ ಅಂತ ಹೇಳ್ತಾರೆ, ಯಾಕಂದ್ರೆ ವಿಪರೀತ ಮಳೆ ಇತ್ತು.
ಮಳೆ ಜಾಸ್ತಿ.
ಮತ್ತೆ ನಮ್ಮ ಅಡಿಕೆಗೂ ಸಹ ಅದೇ ರೀತಿ. ಅಡಿಕೆಗಿಂತ ಇದು ಸ್ವಲ್ಪ ಸುಲಭ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅಡಿಕೆಗೆ ಮೇಲೆ ಹೋಗಿ ಮದ್ದು ಹೊಡಿಬೇಕು, ಆ ಇಳುವರಿಗೆ ಅದನ್ನು ತೆಗೀಲಿಕ್ಕೆ ಜನ ಬೇಕು, ನಮಗೆಲ್ಲ ತೆಗೀಲಿಕ್ಕೆ ಆಗುದಿಲ್ಲ ಅಂತ ಎಲ್ಲ ಕಷ್ಟ ಇದೆ. ಇದರಲ್ಲಿ ಇವರಿಗೆ ಒಂದು ಮಹಿಳೆಯರಿಗೆಲ್ಲ ಮಾಡ್ಬೋದು. ಅಲ್ಲಿ ಮಹಿಳೆಯರೆಲ್ಲ ಕೊಯ್ಲು ಮಾಡ್ತಾ ಇದ್ದಾರೆ, ಅವರಿಗೆ ತೋರಿಸಬೇಕಾದ್ರೆ ಆ ಕೊಯ್ಲು ಮಾಡುದು ಯಾವ ರೀತಿ ಮಾಡ್ತಾರೆ ನೋಡಿ, ಸಂಗ್ರಹಣೆ ಹೇಗೆ ಮಾಡ್ತಾರೆ ಎಲ್ಲವೂ ನೀವು ನೋಡ್ಬೋದು ವೀಕ್ಷಕರೇ. ಹಣ್ಣಾದದ್ದು ಮಾತ್ರ ಅವರು ತೆಗಿತಾ ಇದ್ದಾರೆ. ನಂತರದ ಏನು ಕೃಷಿ ಇದೆ ನಿಮ್ಮ ಜಮೀನಲ್ಲಿ?
ಕೃಷಿ ಅಡಿಕೆ ಇದೆ.
ಹಾ, ಅಡಿಕೆದು ನೀವು ಹಣ್ಣು ಅಡಿಕೆಯನ್ನು, ಈ ಕಾಯಿ ಅಡಿಕೆಯನ್ನು ಹಾ ಸುಲಿದು ಅದನ್ನು ಬೇಯಿಸುದಲ್ವಾ?
ಈ ಕಾಯಿ ಅಡಿಕೆಯನ್ನು ಬೇಯಿಸಿ ಮಾರೋದು. ನಾವು ಹಂಗೆ ಕೊಡೋದು, ಅವರು ತಗೊಂಡು ಬೇಯಿಸಿ ಮಾರ್ತಾರೆ.
ಹಾ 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 ಹಾ
ನಮ್ದು ಈಗ ಜಸ್ಟ್ ಇಳುವರಿ ಯಾಕೆ ಸ್ಟಾರ್ಟ್ ಆಗಿದೆ ಅಷ್ಟೇ.
ಹಾ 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 ನೋಡಿ ವೀಕ್ಷಕರೇ, ಇದು ಏನು ಅಂತ ನೀವು ಹೇಳ್ಬೋದಾ? ನೋಡಿ, ಇದರ ಒಂದು ಡಿಸೈನ್ ನೋಡಿದ್ರೆ ಇದು ಎಂತಂತ ನಿಮ್ಗೆ ಗೊತ್ತಾಗ್ತದ? ಆ, ಇದು ಎಂತ ಸೋರೆಕಾಯಿ, ಸೋರೆಕಾಯಿ ಇದು ನೋಡಿ.
ಅವರೆಕಾಯಿ
ಇಲ್ಲಿಯ ಚಿಕ್ಕಮಗಳೂರಿನ ಈ ರೀತಿಯಲ್ಲಿ ಬರ್ತದೆ. ಇದು ಮರಕ್ಕೆಲ್ಲ ಬಿಡ್ತಾರೆ ನೋಡಿ, ಈ ತರ ಉಂಟು. ನನಗೆ ಬೇಕು ಅಂತ ಹೇಳಿದೆ, ಅದಕ್ಕೆ ನನಗೆ ಕೊಟ್ಟಿದ್ದಾರೆ ನೋಡಿ. ಇದರ ಒಂದು ಸೈಜ್ ನೋಡಿ, ಎರಡು ಸೈಜ್ ಬೇರೆ ಬೇರೆ ಇದೆ. ಆದ್ರೂ ಇದು ಸೋರೆಕಾಯಿ. ಇವರ ಈ ಕಾಫಿ ತೋಟದಲ್ಲಿ ಅಲ್ಲಿ ಅಲ್ಲಿ ಇದನ್ನು ಎಲ್ಲ ಬೀಜ ಹಾಕಿ ಇದನ್ನು ಮಾಡ್ತಾ ಇದ್ದಾರೆ ನೋಡಿ ವೀಕ್ಷಕರೇ. ಈ ಕಾಫಿ ರೋಬಸ್ಟಾ ಕಾಫಿ ಆಗಿರ್ತದೆ ನೋಡಿ. ಇದು ಈಗ ಕಾಯಿ ಆಗಿದೆ. ಇದು ಇನ್ನು ಹಣ್ಣಾಗ್ಲಿಕ್ಕೆ ಇನ್ನೂ ಸಹ ಒಂದು ಹತ್ತು ಇಪ್ಪತ್ತು ದಿವಸ ಹೋಗ್ಬೋದು ನೋಡಿ. ಯಾವ ತರ ಹಿಲ್ಡ್ ಬಂದಿದೆ ನೋಡಿ, ತುಂಬಾ ಹಿಲ್ಡ್ ಆಗ್ತದೆ ನೋಡಿ. ಈ ತರ ಎಲೆ ಇಷ್ಟು ದೊಡ್ಡದಾಗಿ ಬರ್ತದೆ, ಅಗಲ ಆಗ್ತದೆ, ದೊಡ್ಡ ಆಗ್ತದೆ.
ಆಗಲ್ಲ ಆಗಲ್ಲ
ಅದರ ಅರೇಬಿಕ್ ಅಂತ ಹೇಳುವ ಅದು ಸಣ್ಣ ಎಲೆ, ಅದರ ಕಾಫಿ ಸಹ ಒಂದು ಸಣ್ಣ ಸೈಜ್ ಆಗಿರ್ತದೆ.
ಆಗಲ್ಲ, ಎಲೆ ಸಣ್ಣದು,
ಅದಕ್ಕೆ ಕ್ವಾಲಿಟಿ ಅದು ಒಳ್ಳೇದಿದೆ ಅಂತ ಹೇಳ್ತಾರೆ ನಮ್ಮ.
ಕ್ವಾಲಿಟಿ ಏ ಬುರೆ.
ಇದು ಒಳ್ಳೇದುಂಟಲ್ಲ.
ಹಾಂ, ಇದು ಕಾಫಿಗೆ ಹೇಳಿದ್ದು ಕಾಫಿ.
ಹಾ ಹಾ
ಇದರಲ್ಲಿ ಕಾಫಿ ಪುಡಿ ಮಾಡಿದ್ರೆ ತುಂಬಾ ಟೇಸ್ಟ್ ಬರ್ತದೆ ರೋಬಸ್ಟದು ಕಾಫಿ.
ಹಾ, ತುಂಬಾ ಟೇಸ್ಟ್ ಅಲ್ವಾ? ಹಾ, ಇದು ಸಹ ಸ್ವಲ್ಪ ಲೇಟ್ ಆಗಿದೆ ನೋಡಿ. ಅಲ್ಲಿ
ಇದು ಇದು ಕಟಾವು ಜನವರಿಯಲ್ಲಿ ಬರೋದು.
ನೋಡಿ ಹೇಗೆ ಆಗಿದೆ ನೋಡಿ. ಈ ತರ ಎಲ್ಲ ಕಾಪಿ ಆದ್ರೆ ನೋಡಿ, ಇಲ್ಲೆಲ್ಲ ತೋರಿಸಿ ಎಷ್ಟು ಕಾಪಿ ಉಂಟು ನೋಡಿ, ಚೆನ್ನಾಗಿ ಬಂದಿದೆ. ಇಂಥ ಕಾಪಿ ಇಲ್ಲಿ ಮಾತ್ರ, ಅದು ಮಲೆನಾಡಲ್ಲಿ ಮಾತ್ರ ಬರ್ತದೆ. ನಮ್ಮ ಆಚೆ ಇದು ಖಂಡಿತ ಬರ್ಲಿಕ್ಕಿಲ್ಲ. ಯಾಕಂದ್ರೆ ಹೇಳಿದ್ರೆ ಮರ ಇದಕ್ಕಿಂತ ದೊಡ್ಡದಾಗ್ತದೆ, ಚೆನ್ನಾಗಾಗ್ತದೆ, ಆದ್ರೆ ಹಿಳ್ಳು ಬರುದಿಲ್ಲ. ಆದ್ದರಿಂದ ನಾವು ಇದರ ಮಾಹಿತಿ ನಿಮಗೆ ಕೊಡುವುದು ಮಾತ್ರ. ನೋಡಿ, ಇದು ಕಾಯಿ ಆಗಿರ್ತದೆ. ಅಲ್ಲಿ ಈಗ ಕೊಯ್ಲು ಮಾಡಿದ್ದು ಅದು ಹಣ್ಣಾದಂತ ಕಾಪಿ ಆಗಿದೆ. ಬನ್ನಿ ವೀಕ್ಷಕರೇ, ರಾಕೇಶ್ ಅಂದ್ರಾದ್ರೆ ಅವರ ಈ ಅಡಿಕೆ ತೋಟವನ್ನು ನೀವು ನೋಡಿ. ಮೂರುವರೆ ವರ್ಷ ಆದದ್ದು ಚಿಕ್ಕಮಗಳೂರಲ್ಲಿ ಇಂಥ ಒಂದು ತೋಟ ಮಾಡ್ತಾರೆ ನೋಡಿ. ಒಳ್ಳೆ ಅಡಿಕೆ ಫಸಲೆಲ್ಲ ಇದೆ. ಆ ಇದು ಈ ಒಂದು ಏನು ಅಡಿಕೆ ಕೃಷಿ ಇರುವುದು ಚಿಕ್ಕಮಗಳೂರಿನ ಹೃದಯ ಭಾಗದಲ್ಲೇ ಇದೆ. ಯಾಕಂದ್ರೆ ಒಳ್ಳೆಯ ಒಂದು ಪರಿಸರದಲ್ಲಿ ಒಳ್ಳೆಯ ಒಂದು ವ್ಯವಸ್ಥೆ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಅದರಲ್ಲಿ
ಇದರಲ್ಲಿ ಐನೂರ ಎಪ್ಪತ್ತು ಸಸಿ ಉಂಟು.
ಹಿಲ್ಡ್ ಬಂದು ಎಷ್ಟು ವರ್ಷ ಇದು?
ಈಲ್ಡು ಫಸ್ಟ್ ಈ ವರ್ಷ ಬಂದಿದೆ. ಈಲ್ಡು ಫಸ್ಟ್ ವರ್ಷ ಬಂದಿದೆ.
ಫಸ್ಟ್ ವರ್ಷದ? ಹಾ, ಇದು ಈಗ ನೀವು ಹೇಗೆ ಹಣ್ಣಾಗಿದ್ದು ಮಾರಾಟ ಮಾಡಿದ್ದೀರಾ, ಹೇಗೆ ಇದು?
ಇದು ಮಾರಾಟ ಮಾಡಿದ್ದೇವೆ.
ಹಾ
ಇದು ಅವರು ಇನ್ನು ಕುಯ್ಲಿಕ್ಕೆ ಬಂದಿಲ್ಲ, ಅವರು ಮಾ ತೆಗೆದುಕೊಂಡವರು.
ಹಾ ನೀವು ತೋಟವನ್ನೇ ಫಸಲನ್ನು ಕೊಡುದು ಅವರಿಗೆ ಅಲ್ವಾ?
ಹೌದೌದೌದು, ಅವರೇ ಕುಯ್ದುಕೊಂಡು ಹೋಗ್ತಾರೆ.
ಅವರೇ ಕೊಯ್ದುಕೊಂಡು ಹೋಗ್ತಾರೆ. ಇದು ಈ ಅಡಿಕೆಯನ್ನು, ಕಾಯಿ ಅಡಿಕೆಯನ್ನು ಕೊಂಡೋಗಿ ಸುಲಿದ ಅದನ್ನು ಬೇಯಿಸಿ ಮಾರುಕಟ್ಟೆ ಮಾಡುದಲ್ವಾ?
ಹೌದು, ಇದು ಅದು ಬೇಯಿಸ್ತಾರೆ, ಕಲ್ಲರ್ ಹಾಕಿ ಬೇಯಿಸ್ತಾರೆ.
ಈಗ ನಮ್ಮ ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ಅಂತ ಅಡಿಕೆ ಕ್ವಾಲಿಟಿಯಲ್ಲಿ ಬರುದಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಇದು ಸಣ್ಣ ಅಡಿಕೆ ಇದು.
ಇದು ಜಿಬ್ಬಲ್ವಾ? ಹೌದು, ಜಿಬ್ಬಲ್ವಾ?
ಹೌದೌದೌದು,
ಇದನ್ನು ಮಣ್ಣು ಎತ್ತರ ಮಾಡಿ ನೆಟ್ಟದ್ದು, ಗುಂಡಿ ಮಾಡಿ ನೆಟ್ಟದ್ದಲ್ಲ. ಯಾಕಂದ್ರೆ ಇದು ಇಲ್ಲಿಯ ಒಂದು ಪರಿಸರಕ್ಕೆ ಇವರು ಈ ರೀತಿ ನೆಡ್ತಾರೆ. ಯಾಕಂದ್ರೆ ಹೇಳಿದ್ರೆ ನಮ್ಮಾಚೆ ಗುಂಡಿ ಮಾಡಿ ಎರಡು ಅಡಿ ಗುಂಡಿ ಮಾಡಿ ನೆಡುವುದಾದ್ರೆ ಇಲ್ಲಿ ಆ ಮಣ್ಣನ್ನು ಎತ್ತರ ಮಾಡಿ ನೆಡುವುದು. ಆದ್ದರಿಂದ ಇದು ಎಷ್ಟು ದೊಡ್ಡ ದೊಡ್ಡದಾಗಿ ಕಾಣ್ತದೆ ನೋಡಿ ಅಡಿಕೆ ಮರ.
ಈಗ ಒಂದು ವರ್ಷ ಆಯ್ತು ಹಾಕಿ.
ಅಲ್ಲಿ ಐನೂರು ಇದೆ.
ಹೌದೌದು
ಕಾಫಿ ಮರ ಒಂದು ನಾಲ್ಕು ಸಾವಿರ ಮೇಲಿದೆ.
ಹೌದೌದು.
ಸಿಲ್ವರ್ ಮರ ಒಂದು ಎಷ್ಟಿದೆ?
ಸಿಲ್ವರ್ ಒಂದು ಎರಡೂವರೆ ಸಾವಿರ ಮರ ಉಂಟು.
ಅದು ಹಾಗೆ ಉಂಟು.
ಹೌದೌದು
ಅಂದ್ರೆ ಟೋಟಲ್ ಆಗಿ ಕಾಳು ಮೆಣಸು ಅದು ಇದೆಲ್ಲ ಉಂಟು.
ಹೌದೌದು
ಆ, ಈ ಒಂದು ಚಿಕ್ಕಮಗಳೂರು ಒಂದು ಹೃದಯ ಭಾಗದಲ್ಲಿ ಇರುವಂತಹ ಈ ಒಂದು ಕೃಷಿ ಭೂಮಿಯಲ್ಲಿ ಒಳ್ಳೆಯ ಒಂದು ಫಸಲನ್ನು ತೆಗಿತಾ ಇದ್ದೀರಿ ನೀವು.
ಹೌದೌದೌದು.
ಹಾಗಾದ್ರೆ ಆ, ನಮ್ಮ ಜೊತೆ ಇಷ್ಟು ಹೊತ್ತು ಒಳ್ಳೆಯ ಒಂದು ಮಾಹಿತಿ ನೀಡಿ ಈ ಕಾಫಿಯ ಎಲ್ಲ ಆ, ವಿಧದ ಒಂದು ಮಾದರಿಯನ್ನು ಹೇಗೆಲ್ಲ ಅದರ ಹೂವ ಹೂವಿನಿಂದ ಹಿಡಿದು ಅದರ ಒಂದು ಕೊಯ್ಲು ತನಕ ಎಲ್ಲ ರೀತಿಯಲ್ಲಿ ನಮಗೆ ಒಂದು ವಿವರವಾಗಿ ನೀಡಿದ್ದಾರೆ ಮಾಹಿತಿ. ಅದೇ ರೀತಿ ನಮ್ಮ ಜೊತೆ ಇವತ್ತು ಆ ಗಲ್ಫಿನಿಂದ ದುಬೈಯಿಂದ ಬಂದಂತ ಆ, ಎಲ್ಸನ್ ಎಲ್ಸನ್ ಇದ್ದಾರೆ. ಬನ್ನಿ, ಆ, ಅವರು ಸಹ ನಮ್ಮ ಜೊತೆ ಇವತ್ತು ಬಂದು ಇದರ ಸಂಪೂರ್ಣ ಮಾಹಿತಿಯನ್ನು ಪಡೆದು ಎಲ್ಲ ರೀತಿಯಲ್ಲಿ ಒಂದು ಅವರು ಸಹ ಎಂಜಾಯ್ ಮಾಡಿದ್ದಾರೆ. ರಾಕೇಶ್ ಅವರೇ, ಒಳ್ಳೆಯ ಮಾಹಿತಿ ನೀಡಿದ್ದಕ್ಕೆ ನಮ್ಮ ಎಲ್ಲ Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದ ಹೇಳ್ತೇನೆ. Thank you, thank you.
ನಿಮಗೂ ಧನ್ಯವಾದಗಳು.